ಅತಿ ಏನಕ್ಕ ಇಷ್ಟೊಂದು ಖುಷಿಯಿಂದ ಅದಿ? ಏನು ಇಷ್ಟೊಂದು ಖುಷಿಯಿಂದ ಅದಿ ಅಂದ್ರ ಮಾವಾರ ಏನಾರ ಕೊಡ್ಸಿರ್ಬೇಕು ಹಂಗಾದ್ರ. ಏನ್ ನಕ್ಲೆಸ್ ಪಕ್ಲೆಸ್ ತಂದು ಕೊಟ್ರ ಮಾವಾರ? ಮತ್ತ ಇಂಥ ಹೊತ್ನ್ಯಾಗ ಟಕನ್ ಸುದ್ದಿ ಏನ್ ತೆಗಿತಿ ಬಿಡತ್ತ. ಏ ಅವನ್ ಸುದ್ದಿ ಯಾಕ? ಊರಾಗಿದ್ದ ಫೋನ್ ಹಚ್ಚಿದ್ರ. ಹೌದಾ? ಅಪ್ಪ ಮತ್ತು ಅವ್ವ ಕರ್ಯಾಕ್ ಬರ್ತಾರಂತ, ಕಾಕ ಏನೋ ಬರಂಗಿಲ್ಲಂತ, ಅದಕ್ಕೆ ನಾನು ನೀನು ತಯಾರಾಗಂತೇಳಿ ಫೋನ್ ಹಚ್ಚಿದ್ಲ ಅವ್ವ. ಹೌದಾ? ಮತ್ತು ಅಪ್ಪ ನಾನು ಫೋನ್ ಹಚ್ಚಿ ಏನು ಹೇಳೇ ಇಲ್ಲ ನೋಡು. ಏ ಏನ ಕೆಲ್ಸದಾಗ ನೆನಪು ಹಾರ್ದಂಗ ಅದಾರ, ಹೋಲ್ ಬಿಡು. ನಡಿ ಲಗು ಲಗು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋದು. ವಯ್ಯಕ್ಕ, ಇವ್ಯಾಡು ಟಕ್ಳ ತೆಲಿವು ಯಪ್ಪ, ಈ ಥರ ಮಕ ನೋಡ್ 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 ನೋಡಿ ಸಾಕಾಗೋಗಿತ್ತು. ಹಾಂ, ಇನ್ನು ತವ್ರ ಮನ್ಯಾಗ ಒಂದು 10 ದಿನ ಆರಾಮಾಗಿರ್ಬೋದು. ತವ್ರ ಮನೆಗೆ ಹೊಂಡಾಕ ತಯಾರಿ ಮಾಡಕತ್ತಾರನ? ಅದು ಹ್ಯಾಂಗೆ ಹೊಕ್ಕಿರ್ ನಾನು ನೋಡ್ತೀನಿ ಬಾ. ಇನ್ನೇನು ಬರು ಹೊತ್ತಾತೇನ, ಲಗು ಲಗು ದಗದ ಮುಗಿಸೋಣ ನಡಿ. ಬಡ ಬಡ ಮಾಡು ನಡಿವಾ. ಯವ್ವ, ನನಗಂಕರು ಈ ಸೀರೆ ಉಟ್ಕೊಳೋದಂದ್ರ ಸಾಕು ಬೇಕಾಗಿ ಹೋಗುತ್ತವ ಯಕ್ಕ. ಈ ಜಂಪರು ಮೈಯಾಗ ಚುಚ್ಚದಂಗೆ ಆಕತಿ. ನನಗೆ ಚೂಡಿದಾರ ಬರೋಬ್ಬರಿ ಹಾಕವು, ನೈಟಿ ಬರೋಬ್ಬರಿ ಹಾಕವು, ಇವೊಂದು ಬ್ಯಾಡ ಅಂತಾವಲ್ಲ. ಮತ್ತು ನೀನೆಲ್ಲ ಇದನ್ನ ಚೂಡಿದಾರ ಹಾಕೊಂಡಿದ್ದಿ? ಆಟಗಳ ಮೊದ್ಲೇಕ ತಂದು ಕೊಟ್ಟಿದ್ನಕ್ಕ, ಮತ್ತು ಅದ್ರ ಕಿವಿ ಯಾರು ತಿರುವಿದ್ರು ಏನವ. ಏ ಇನ್ಮ್ಯಾಗಿದ್ದ ಹಾಕೊಳಕ್ ಹೋಗ್ಬೇಡ ಚೂಡಿದಾರ ಅಂತ, ಸೀರೆನೂ ಉಟ್ಕೋಬೇಕಂತ ಹೇಳ್ತಾನ. ಹೌದು ಅಯ್ಯವ್ವ, ನನಗೂ ಇವನು ಸೀರೆ ಬಿಚ್ಚಿ ಹೋಗೋದು ನೈಟಿ ಯಾವಾಗ ಹಾಕೊಂಡಿನ ಅನಿಸ್ಬಿಟ್ಟತಿ. ಈ ಮಾತಾಡ್ಕೊಂತ ನಿಂದ್ರದ್ ಬ್ಯಾಡ, ಲಘು ಲಘು ದಗದ ಮುಗ್ಸುನು. ಅಪ್ಪ ಅವ್ವ ಬಂದು ಕೂಡೇನ ಬ್ಯಾಗ್ ತೊಗೊಂಡವ್ರ ರೈಟ. ಆಟ ಮಾಡೋಣವ್ವ. ಯವ್ವ ಯವ್ವ ಯವ್ವ, ನಡಿ ಲಘು ಹೋಗುನು. ಇಬ್ರು ಕುಂಟಾಲ್ಗಿತ್ತಾರು ಈಗ ತವ್ರ ಮನೆಗೆ ಹೊಂಟಾರ ನೋಡು ಪಂಚಮಿಗೆ. ಹೋದ್ರ ಹೋಗ್ಲಿ ಬಿಡಿ ಹತ್ತಿ, ನೀ ಯಾಕೆ ತಲೆ ಕೆಡಿಸ್ಕೋತಿ? ಅಯ್ಯೋ ನಿನಗೆ ಗೊತ್ತಾಗಿಲ್ಲ ಸುಮ್ರು. ಇವರಿಬ್ರು ಮಿಟಕ್ಲಾಡ್ಯಾರ ತವ್ರ ಮನೆ ಕಳ್ಸುದ, ತಡಿ ಮಾಡೋಣಂತ. ನೋಡಿತಿಲ್ಲ ನಿನ್ನೆ ಯಾ ನಮೂನಿ ಒದ್ದಾಡಿದೀವಿ ನಾವು. ಹೊಳ್ಳಿ ನಮ್ಮ ಸಿರಪತಿ ಕೈಲಿ ಬೇಯಿಸುವಂಗೆ ಮಾಡಿದ್ರು. ಅದಕ್ಕೆ ನಾವಿಬ್ರು ಏನು ಮಾಡ್ಬೇಕು ಹೇಳು? ಓ ರಿವೆಂಜ್ ತಗೋಬೇಕು ಅಂದ್ರೆ ಅವರಪ್ಪ ಅವ್ರು ಬರ್ತಾರಲ್ಲ, ಅವ್ರು ಬರ್ಲಾರ್ದಂಗೆ ಮಾಡ್ಬೇಕು. ನಿಮ್ಮ ಅಣ್ಣಾರಿಲ್ಲದಾರೆ ಅಯ್ಯೋ ಬಂದು ನೋಡ ಅಂತ ನಾನು. ಏನಪ್ಪ ಎಲ್ಲಿಗೆ ಸವಾರಿ?
ಏ ಎಲ್ಲಿಗೆ ಇಲ್ಲ, ಇವ್ರೇನ ನಮ್ಮ ಅತ್ತಿಯರು ಮಾವರು ಬರ್ತಾರಂತ, ಅದಕ್ಕೆ ಎಲ್ಲಿ ಹೋಗಂಗಿಲ್ಲ.
ಈಗ ಎದಕ್ಕೆ ಬರ್ತಾರ?
ಅವ್ರ ಹೆಣ್ಮಕ್ಳನ್ನೇನ ಪಂಚಮಿ ಕರ್ಕೊಂಡು ಹೋಗ್ತಾರಂತ, ಅದಕ್ಕೆ ಬರ್ತೀವಿ ಅಂತಂದ್ರು.
ಯಾಕಪ್ಪ ನಮ್ಮ ಮನ್ಯಾಗ ಹಬ್ಬ ಹರಿದಿನ ಇಲ್ಲನು? ಇಟ್ ದಿನ ಅಂಕ್ರು ಈ ಮನಿ ಬೆಳಗಾಕ ಯಾರು ಇದ್ದಿದ್ದಿಲ್ಲ. ಈ ಪೂಜೆ ಪುನಸ್ಕಾರ ಅಂತ ಬರ್ತಾವ ಈಗ ಶ್ರಾವಣ ಮಾಸದಾಗ ಶುಕ್ರಗೌರಿ ಪೂಜೆ, ಮಂಗಳಗೌರಿ ಪೂಜೆ, ವರಮಹಾಲಕ್ಷ್ಮಿ ಪೂಜೆ, ಇವನ್ನೆಲ್ಲ ಮಾಡೋದೇ ರೀಪ.
ಹಂಗ ಹಾಲು ಹಾಕೋದು ಬರ್ತತಿ. ಬೀಗರು ಬಿದ್ರು ಉಂಡಿ ತಂದು ಕೊಡ್ತಾರ, ಅವ್ರಿಗೆ ಉಂಡಿ ಕಟ್ಟೋರು ಯಾರು? ಎರಡು ದಿನ ಹೆಂಗ ನಡೀತಿ, ಈಗನು ಹಂಗ ಮಾಡುದನು?
ಈಗ ಹ್ಯಾಂಗ ಮಾಡೋದೈತಿ? ಮತ್ತ ಅವ್ರು ಬರ್ತಾರಂತ.
ಬಂದ್ರ ಬರೋಲ್ರಕ್ಕಪ್ಪ, ಮತ್ತೆ ಮನ್ಯಾಗ ಇವನ್ನೆಲ್ಲ ಮಾಡೋರು ಯಾರು? ನಿಮಗೆ ಗಂಡ್ಮಕ್ಳಿಗೆ ಏನೇನು ಅರ್ಥ ಆಗಂಗಿಲ್ಲ. ಹ್ಞೂ, ನಮ್ಮ ಮನೆ ಪೂಜೆ ಪುನಸ್ಕಾರ ಇಟ್ಕೊಂಡು ಅವ್ರನ್ನ ತವ್ರ ಮನೆಗೆ ಹಬ್ಬಕ್ಕೆ ಕಳ್ಸದ ಏನು? ಅಲ್ಲಿ ತವ್ರ ಮನ್ಯಾಗ ಹೋದ್ರು ಅವ ಒಣಕಲ್ದು ಮುರ್ಕಲ್ದು ಉಂಡಿ ತಿಂದು ಬರ್ತಾವ, ಒಂದು ಸೀರೆ ಉಟ್ಕೊಂಬರ್ತಾವು. ಇಲ್ಲೇ ಗಾ ಅವ್ರಿಗೆ ಚಲೋ ಸೀರೆ ತೊಗೊಂಬರ್ರಿ. ಹಾಂ, ತರ್ತರದ್ದು ಉಂಡಿ ಮಾಡಲ್ರಕ್ಕ. ಹಂಗ ನೋಡಪ್ಪ, ಈಗ ಲಗ್ನ ಆಗೈತಿ ನಿಮ್ಮಿಬ್ರದು. ಹಾಂ, ಒಂದು ಇಟ್ಟಿಟ್ಟು ಬಂಗಾರ ತೊಗೊಂಬರ್ರಿ ಅವ್ರಿಗೆ, ನಿಮ್ಮ ಹೆಂಡ್ರಿಗೆ. ಇಲ್ಲೇ ಹಬ್ಬ ಮಾಡೋಲ್ರಕ್ಕ. ಹೌದಣ್ಣ, ಅತ್ತ ಹೇಳೋದು ಕರೆನೇ ಐತಿ. ಮತ್ತು ಮನ್ಯಾಗ ಪೂಜೆದು ಮಾಡೋರು ಯಾರು? ನಾ ಅತ್ತಿಗೆಯರ್ನ ಇಬ್ರು ತಾಯಿಗತ್ಲೆ ನೋಡಾಕತ್ತೀನಿ. ಈಗ ಅವರು ಅವ್ರ ತವ್ರ ಮನೆಗೆ ಹಬ್ಬಕ್ಕೆ ಹೋದ್ರೆ ಹೆಂಗಣ್ಣ? ಮತ್ತೆ ಮನೆ ಬಣ ಬಣ ಅಂತತಿ.
ಸರಿ ತಗೋರಿ, ಹಂಗ ಮಾಡೋಣಂತ.
ಏನ ಏನ
ಯಾಕಣ್ಣ ಹಬ್ಬ ಬುಸ್ಗುಡ್ದಂಗ ಬುಸ್ಗುಡಕತ್ತಿಯಲ್ಲ, ಯಾಕೆ ಏನಾತ?
ಹೊಟ್ಟಿ ದಗದಗ ಉರಿಯಾಕತ್ತತಿ.
ಗ್ಯಾಸ್ಟ್ರಿಕ್ ಆಗಿರ್ಬೇಕು. ಒಂದಿಟ್ಟು ಲಿಂಬೆಯನ್ನು ಸೋಡಾ ಕುಡಿದ್ರ ಹೊಟ್ಟೆ ಉರಿ ಕಡಿಮೆ ಆಗುತ್ತೆ. ತಡಿ, ನಿಮ್ಮ ಹೆಂಡ್ರಿಗೆ ಹೇಳ್ತಾನೆ, ಮಾಡ್ಕೊಂಬರ್ತಾರ.
ಏ ಆದಲ್ ಬೇ ಎತ್ತಿ.
ಇನ್ನೇನಾತಣ್ಣ, ಎದಕ್ಕೆ ಸಿಟ್ಟು ಮಾಡ್ಕೊಂಡು?
ಏ ಯಾರು ಏನಾರ ಅಂದ್ರನ?
ಏನ ಆ ಶ್ರೀಧರನ್ನ ತಂಗಿ ಆಕಿ ಹಿರಿಯಾಕಿದಾಳಲ್ಲ ಪಾರವ್ವ, ಆಕಿಗಿನ ದೊಡ್ಡ ನೌಕರಿ ಬಂದತ್ತಂತ ನೋಡು, ಸರ್ಕಾರಿ ನೌಕರಿ.
ಅಯ್ಯೋ, ನಿನಗೆ ಯಾರು ಹೇಳಿದ್ರಪ್ಪ? ಹಾಂ, ಆಕಿ ಚಂತಗ ಸಾಲಿಗಿನ ಹೋಗಿಲ್ಲಪ್ಪ. ಹಾಂ, ಆಕಿಗೆ ಹೆಂಗೆ ನೌಕರಿ ಬರ್ತತಿ? ನಡುವ ಸಾಲಿ ಬಿಟ್ಟಿದ್ಲ, ಮತ್ತೆ ಹೊಳ್ಳಿ ಹಿಂದೆಗಡೆ ಡಿಗ್ರಿ ಮಾಡಿದ್ಲ, ಮತ್ತೇನೋ ಧಾರವಾಡಕ್ಕೆ ಹೋಗಿದ್ಲ. ಅಲ್ಲ, ಎಂತೆಂಥವ್ರನ್ನ ತಿಪ್ಪರ್ಲಾಗ ಹಾಕ್ತಾರಪ್ಪ. ಹಾಂ, ಇನ್ನು ಈಕಿದೇ ನೌಕರಿ ಆಗಿರುತ್ತೆ. ಯಾರ ನಿನ್ನ ಸುಳ್ಳು ಹೇಳ್ಯಾರ?
ಇಲ್ರ ಅದ ಊರನ್ ಮಂದಿ ಎಲ್ಲ ಹೇಳ್ಯಾರ. ನಾವ್ ಒಂದಿಬ್ರು ಹೇಳಿದ್ರ ತಲೆ ಕೆಡಿಸ್ಕೊಂತಿದ್ದಿಲ್ಲ. ಊರಾಗೆಲ್ಲ ಪೇಡಿ ಹಂಚಾರಂತ. ಏನ್ ಊರ್ ತುಂಬ ಆಕಿದ ಸುದ್ದಿ.
ಅವಳು ನೌಕರಿ ಮಾಡಕತ್ಲ ಅಪಾರಿ. ಆಕೆ ಎಲ್ಲಿ ನೌಕರಿ ಮಾಡ್ತಾಳ ಮಾಡ್ಲಿ. ಆಕಿಂದನ ಆಕಿ ಎಲ್ಲೇ ಹೋದ್ರು ನಾ ಆಕಿನ ಮಾತ್ರ ಸುಮ್ ಬಿಡಂಗಿಲ್ಲ. ಆಕಿನ ಚಂದಗಿರಾಕ್ ಬಿಡಂಗಿಲ್ಲ ನಾನು. ನನಗ ಟಕಳು ತಲಿ ಬಸ್ಸಿ ಅಂದಳಲ್ಲ ಆಕಿ, ಆಕಿನ ಸುಮ್ ಬಿಡಂಗಿಲ್ಲ ನಾನು. ಆಕಿ ಜೀವನದಾಗ ನೆಮ್ಮದಿ ಆಗಿರ್ಬಾರ್ದು.
ಹೌದಣ್ಣ, ಹಂಗ ಬಿಡಬಾರ್ದಕಿನ್ನ. ಆದ್ರ ಈಕಿ ಹೆಂಗ ಪಾಸ್ ಆದ್ಲಂತ, ಎಂತೆಂಥವ್ರ ತಿಪ್ಪಲ್ಲಾಗ ಹಾಕಾರ, ಹೆಂಗ ಇದು ಮಾಡಿದ್ಲಂತ?
ಅದು ಛಲಗಾರ ಐತದ ಹೆಣ್ಣು. ಅವಳು ಹಿಡಿದಿದ್ದ ಹಠ ಬಿಡೋಕೆ ಎಲ್ಲಕಿ.
ಹೌದಣ್ಣ, ನನಗೂ ಹೊಟ್ಟೆ ಉರಿಯಾಕತ್ತತಿ. ಹೆಂಗಾರ ಮಾಡಿ ಆಕಿ ನೌಕರಿ ಹೋಗ್ಬೇಕು ನೋಡು. ಆಕಿ ಚಂದಾಗಿರ್ಬಾರ್ದು ನೋಡಣ್ಣ. ಆಕಿ ನೌಕರಿ ಬಂದತನ ಹೊಟ್ಟೆ ಉರಿಯಾಕತ್ ಬಿಟ್ಟತ್ ನನಗೆ.
ನನಗೂ ರಗತ ಕುದ್ದು ಬಿಡ್ತು. ಊರಾಗೆಲ್ಲ ಮಂದಿ ಆಕಿ ಬಗ್ಗೆ ಏನು ಹೊಗಳಿದ್ದ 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 ಹೊಗಳಿದ್ದ.
ರೀ ಪಂಚಮಿ ಬಂತು, ಎಲ್ಲ ಚೀಟಿ ಬರ್ದಿಟ್ಟು ನೋಡಿದ್ರಾಗ ಇದ್ರಾಗಿಂದ ಎಲ್ಲ ಸಾಮಾನು ತೊಗೊಂಬರ್ಬೇಕು ನೋಡು.
ಹ್ಮ್ ಆಯ್ತಾ.
ಮತ್ತು ಅದು ಇವತ್ತು ಸಂಜೆ ಮುಂದೆ ಅಮ್ಮ ಮನೆಗೆ ಕರಿಯಾಕ ಬರ್ತೀನಂತೀಯ.
ಯಾರನ್ನ?
ಅಯ್ಯೋ ನೀವೇನ್ರಿ ಯಾರು ಅಂತ ಕೇಳ್ತಿರಲ್ಲ ನಾನು. ಮತ್ತು ಲಗ್ನ ಆಗಿಂದ ಮೊದಲೇ ಪಂಚಮಿ ಹಬ್ಬಲ್ಲ, ಅದಕ್ಕೆ ತವ್ರ ಮನ್ಯಾಗ ಮಾಡ್ಬೇಕಂತ. ಅದಕ್ಕೆ ನಾ ಇಲ್ಲೆಲ್ಲ ಉಂಡಿ ಅದು ಮಾಡಿಟ್ಟು ಹೋಗ್ತೀನಿ.
ಯಾರು? ಏ ಅದೆಲ್ಲ ಆಗಂಗಿಲ್ಲ. ನೀ ಹೋಗುವಂಗಿಲ್ಲ.
ಅಯ್ಯೋ, ಈಕೆ ಹೋದ್ಲಂದ್ರ ಬರೋಬ್ಬರಿ ಆಗುತ್ತೆ. ಇನ್ನು ನಾವೇನು ಕೆತ್ತಾಕ. ಈಕಿನ ಹೆಂಗಾರ ಮಾಡಿ ತವ್ರ ಮನೆಗೆ ಅಟ್ಟಬೇಕು. ಇವ ಬ್ಯಾಡ ಅಂತಾನಂದ್ರ ನಾ ಕಳ್ಸೋಬೇಕು. ನಾವೇನ ಹಂಗತಿ ಅನ್ಬೇಡಪ್ಪ. ಮೊದಲೇ ಹಬ್ಬ ಲಗ್ನ ಆಗಿಂದ ಮತ್ತು ಅವ್ರಿಗೆ ಆಸೆ ಇರಂಗಿಲ್ಲನಪ್ಪ, ತವ್ರ ಮನೆಗೆ ಒಂದು ಎರಡು ದಿನ ಇದ್ದು ಬರ್ಬೇಕಂತೆ. ಅಪರೂಪಕ್ಕೆ ಎರಡು ಒಳ್ಳೆ ಮಾತು ಮಾತಾಡಿದ್ಲು ನೋಡಿಕೆ.
ಏ ಅದೆಲ್ಲ ಆಗಂಗಿಲ್ಲ. ನೋಡ್ ಬರ್ಬೇಕಂದ್ರ ಅವ್ರ ಮನೆಯವ್ರನ್ನ ದಿನ ಹೋಗಿ ನೋಡ್ಬಾ ಅನ್ನೋ, ನಾನಂಕ್ರು ಕಳ್ಸಂಗಿಲ್ಲ.
ಅಯ್ಯೋ ಸಾರ್ಗಿಡಿ ಹಂಗತಿ ಅಂದ್ರೆ ಹೆಂಗಪ್ಪ?
ಅದು ಹಂಗೂ ಇಲ್ಲ ಹಿಂಗೂ ಇಲ್ಲ, ನಾನಂಕ್ರು ಕಳ್ಸಂಗಿಲ್ಲ ಅಂದ್ರೆ ಕಳ್ಸಂಗಿಲ್ಲ ಅಷ್ಟ. ನೀಲ, ನಾನು ನಿನ್ ಬಿಟ್ಟಿರಂಗಿಲ್ಲ ಅನ್ನೋ ಗೊತ್ತೈತಿಲ್ಲ ನಿನಗೆ. ನಿನ್ಗಷ್ಟು ಮಿಕ್ಕಿ ನನ್ ಬಿಟ್ಟು ಹೋಗ್ತೀನಿ ಅಂದ್ರ ಹೋಗ್ನಿ.
ಅಯ್ಯೋ, ನಿಮಗೆ ಇಷ್ಟ ಇಲ್ಲ ಅಂದ್ರೆ ಬ್ಯಾಡ ಬಿಡ್ರಿ.
ನಿನಗ ತವ್ರ ಮನ್ಯಾಗ ಹಾಲು ಹಾಕ್ಬೇಕು ಅನ್ನೋದೈತಿಲ್ಲ, ಸರಿ ಆಯ್ತು. ಇಲ್ಲೇ ನಮ್ಮ ಮನೆ ಪೂಜೆ ಮುಗಿಸ್ಕೊಂಡು ಹೋಗಿ ಅಲ್ಲಿ ನಾವು ಹಾಲು ಹಾಕ್ಬಿಡೋಣ ಆಯ್ತಾ? ಅಲ್ಲಿ ಹಬ್ಬ ಮಾಡೋಣ. ಈ ಖುಷಿ ಹೋದಿಲ್ಲ.
ಹಾಂ ಸರಿ ಆಯ್ತು, ಹಂಗೆ ಮಾಡೋಣ ತಗೊಳ್ರಿ.
ಅಯ್ಯೋ, ಒಂದು 8-10 ದಿನ ಹೊಕ್ಕಳ ಅಂದ್ರೆ ಇವ ನಾವು ಕಲ್ಲು ಹೋಗದ. ಹೆಂಗಾರ ಮಾಡಿ ರೊಕ್ಕ ಹೊಂದಿಸ್ಬೇಕಲ್ಲಿವ, ಏನು ಮಾಡಲಿ? ಹಾಂ, ಏನು ಮಾಡ್ಬೇಕಂತ ಗೊತ್ತಾಗವಲ್ದು.
ನೀಲಿ, ಓ ಮೇಡಮ್ ಅವರ ಬರ್ಬೇಕು, ಬರ್ರಿ ಬರ್ರಿ ಮೇಡಮ್ ಅವರ.
ಬಾ ತಂಗಿ, ಬಾ ಕುಂದ್ರ ಬಾ.
ಈಕೆ ಯಾಕೆ? ಹ್ಞೂ
ಆರಾಮದಿ ಅಲ್ಲಿ ನೀಲಿ? ಯವ್ವ, ಈಗರ ನೆನಪಾಲ್ವಲ್ಲೇ, ಸಾಕು ಬಿಡು. ಎಲ್ಲೇ ನೌಕರಿ ಬಂದಿಂದ ನನ್ನ ನೆನಪ ಹಾರಿಲ್ಲ ಅಂತ ಮಾಡಿದ್ನ್ಯಾ? ಏ ಮಂಗೆ, ಹಂಗ್ಯಾಕಂತಿಲ್ಲ, ನಿನ್ನ ನೆನಪು ಹಾರಕ್ಕಾಗತ್ತನ? ಫೋನ್ ಹಚ್ಬೇಕಂದೆ, ಏ ಬರೀ ಮನೆ ದಗದ ಅದು ಅದು ಇನ್ನ ಪಾಪುನ ಎತ್ಕೊಂಡು ಕುಂದ್ರದು, ಅದನ್ನ ಆಡ್ಸೋದು ಬರೀ ಇದಾಗ್ಬಿಡ್ತಲೆ. ಹಿಂಗಾಗಿ ಮನೆ ಕಡೆ ಬರಕ್ ಆಗ್ಲಿನೇ ಇಲ್ಲ, ಫೋನನ್ನು ಹಚ್ಚಕ್ಕಾಗಲಿಲ್ಲ. ತಪ್ಪು ತಿಳ್ಕೊಬೇಡ್ಲಿ. ಇಲ್ಲ, ಕಂಗ್ರ್ಯಾಚುಲೇಷನ್ ಲೇ, thanks ಲೇ.
ಕಂಗ್ರ್ಯಾಚುಲೇಷನ್ ಪಾರು ಅವ್ರೆ. ಅಲ್ಲ, ನೀವು ಮಾಡಿದ್ದು ದೊಡ್ಡ ಸಾಧನೆನ. ಅಲ್ಲ, ಈಗಿನ ಕಾಲದಾಗ ಬೆಳತನ ಕುತ್ಕೊಂಡು ಓದಿರ್ತಾರ, ಎಷ್ಟೋ ವರ್ಷಗಳ ಕಾಲ ತಪಸ್ಸು ಮಾಡ್ದಂಗ ಮಾಡಿರ್ತಾರ, ಅಂಥವ್ರಿಗೆಲ್ಲ ನೌಕರಿ ಆಗಂಗಿಲ್ಲ. ನೀವು ಒಂದು ಚಾಲೆಂಜಿಂಗ್ ಆಗಿ ತಗೊಂಡ್ರಿ. ಇದೇನ ಒಂದ ಅಟೆಂಪ್ಟಿಗೆ ಇಷ್ಟು ದೊಡ್ಡ ನೌಕರಿ ತಗೊಂಡ್ಬಿಟ್ರಲ್ಲ.
ಏನೋ ಅಣ್ಣ, ನನ್ನ ಅದೃಷ್ಟ ಆಯ್ತು, ಏನು ನಮ್ಮ ಮನೆಯವ್ರದ್ದು ಆಶೀರ್ವಾದ ಆಯ್ತು, ಭಗವಂತಗ ಗೊತ್ತು.
ಈಕಿಗೆ ನೌಕರಿ ಬಂದತೆ. ಅಯ್ಯಯ್ಯ, ಈಕೆಯ ಸೀಮೆಯಾಗಿದ್ದ ನೌಕರಿ ಮಾಡಕ್ಕಿದಾಳೆ ಈಕಿ. ಹಾಂ, ಈಕೆ ಈಕೆ ಅರಿವೆ. ಅಯ್ಯಯ್ಯ, ಈಕೆ ನೌಕರಿ ಮಾಡ್ತಾಳ ಅಂದ್ರೆ ನಂಬಕ್ಕಾಗಲ್ದಲ್ಲಿ.
ಅಣ್ಣ ಸ್ವೀಟ್ ತಗೋ.
ಇನ್ನೇ ಈಗ ಸ್ವೀಟ್ ಕೊಟ್ಟಾಳ ನಿಮ್ಗೆ ಗೆಳತಿ.
ರೀ, ನಿಮ್ಗೇನಾದ್ರು ಬುದ್ಧಿ ಐತೇನು? ಎಲ್ಲಿ ಏನು ಮಾತಾಡ್ಬೇಕು ಅಂತ ಗೊತ್ತಾಗಂಗಿಲ್ಲ ನಿಮ್ಗೆ. ಏ ನಿಮ್ಮ ಅಣ್ಣನ ಮಾತೆಲ್ಲ ತಲೆಗೆ ಹಾಕೊಂಡು ಹೋಗ್ಬೇಡ ನೀನು. ಇನ್ನೇ ಈಗ ಸಕ್ರೆ ಮೊಸರು ಹಾಕೊಂಡು ತಿಂದಾರ, ಅದಕ್ಕೆ ಹೇಳಕತ್ತಾರ.
ನಾ ಹೊಳೆ ಬಂದು ತಿಂತೀನಿ ತಗೋರವ. ಸರಿ, ನಾನು ಒಂದು ಸ್ವಲ್ಪ ಮೇಡಮ್ ಅವರು ನನಗೆ ಕೆಲಸ ಹಚ್ಚಾರ, ಡ್ಯೂಟಿಗೆ ಹೋಗಿ ಆ ಕೆಲಸ ಮುಗಿಸ್ಕೊಂಡ್ ಬರ್ತೀನಿ. ನೀವಿಬ್ರು ಆರಾಮ ಮಾತಾಡ್ಕೊಂತ ಕುಂದ್ರಿ. ಬರೀ ಮಾತಾ ಹೇಳಕ್ ಹೋಗ್ಬೇಡ, ಒಂದ್ ಸ್ವಲ್ಪ ಚಾ ಪಾನಿ ಏನಾರ ಮಾಡು.
ನನಗೆ ಗೊತ್ತಾಗಂಗಿಲ್ಲ ನೋಡು, ನೀವು ಹೇಳಿದ್ರೆ ಆಟ ಗೊತ್ತಾಗತ್ತ. ಹೋಗ್ರಿ.
ದೊಡವ, ನಾ ಹೋಗತ್ತೀನಿ ಬೇ.
ಹೊರಗೆ ಹೋದ್ಮ್ಯಾಗ ಹೋಗಿ ಬರ್ತೀನಿ ಅಂತ ಹೇಳ್ತಾನೆ. ಬಾಡೆ ಊರು ಬಾಡೆ.
ಆಯ್ತಪ್ಪ ಮಗನ, ಹುಷಾರ್ ನೋಡು. ನೀನು ನೌಕರಿ ಬಂದಿದ್ದು ಭಾಳ ಖುಷಿ ಆತ್ಲಿ ನನಗೆ.
ಅಮ್ಮರ ಸ್ವೀಟ್ ತಗೋರಿ, ಅಲ್ಲೇ ಇಟ್ಟು ಬಿಡವ್ವ, ತಗೋತೀನಿ. ಅಂದಂಗ ನೀ ಯಾರಂತ ಗೊತ್ತಾಗ್ಲಿಲ್ಲಲ್ಲವ ನನಗ? ಅತ್ತಿ, ಈಕಿ ನನ್ನ ಕ್ಲೋಸ್ ಫ್ರೆಂಡ್ ರೀ. ನಾವಿಬ್ರು ಒಟ್ಟಿಗೆನ ಆಡಿ ಕೂಡಿ ಬೆಳೆದೀವ್ರಿ. ಆಕಿಗೆ ದೊಡ್ಡ ನೌಕರಿ ಬಂದತ್ರಿ ಈಗ, ಗೌರ್ಮೆಂಟ್ ನೌಕರಿ.
ಅಂದ್ರ ಸರ್ಕಾರಿ ನೌಕರಿನಾ? ಹ್ಞೂ, ಪಗಾರ ಏಟಿವ ನಿನಗ?
ಬರೀ ರೊಕ್ಕದ ಚಿಂತೆ ಇದಕ್ಕೂ. ಒಂದ್ 50ರ ಮ್ಯಾಗ ಅಂಕ್ರು ಐತ್ರಿ ಈಕಿಗೆ.
ಅವ್ವ, 50ರ ಮ್ಯಾಗ? ಹ್ಞೂ, ಚಾನ್ಸ್ ಹೊಡೆದು ಬಿಡಿಯವ್ವ. ಹ್ಞೂ, ಹುಟ್ಟಿದ್ರ ನಿನ್ನಂತ ಮಕ್ಳು ಹುಟ್ಟಬೇಕು ನೋಡುವ.
ಇವ್ರು ಯಾರಂತ ಗೊತ್ತಾಗ್ಲಿಲ್ಲ, ಅಲ್ಲಿ ಒಳಗೆ ಬಾ ಹೇಳ್ತೀನಿ.
ಬೇಡೆ. ಹ್ಞೂ ವೈನಿ, ಮನ್ಯಾಗ ಕೇಳಿದೆ ಎಲ್ಲಿ ಹೋಗುಣಂತೆ, ಏನು ಮಿಸಗ್ಲೇ ಇಲ್ಲ ನೀನು. ನಾ ಮೊದ್ಲೇಕ ಬೇಕಂತ ಹೇಳಿಲ್ಲ.
ಓ, ಈಗ ಬಂದ್ರಿ ಅವ್ವ, ಬರ್ರಿ ಬರ್ರಿ, ಕುಂದ್ರ ಬರ್ರಿ.
ಈಗ ಅದಕ್ಕೊಂದು ಆಯನು ಶ್ರೀಮಂತಿಗೆ ಬಂದಿಂದ ಕಣ್ಣಿಗೆ ನಾವು ಯಾರು ಕಾಣವಲ್ವಿ. ಹ್ಞೂ, ಈಗಿದು ತೊಳಿದು ಬಳಿದು ಎಲ್ಲ ಮಾಡಿದ್ವಿ, ಆದ್ರೂ ನಾವು ಕಣ್ಣಿಗೆ ಕಾಣಲಿಲ್ಲ ನೋಡು. ನಿಮ್ಮ ತಂಗಿ ಏನು ಸೋಗ್ ತಕೊಂಬಂದಾಳ ನೋಡು ಮತ್ತೆ. ಏನೋ ಇನ್ನೊಂದು ಮಗಗ ಹೆಣ್ಣು ಕೊಡಕ್ಕೆ ಬರಾಕತ್ತಾರ, ಹ್ಞೂ ಬಾ ನೀ ಸಾದ್ರ ಮಾವ ಮುಂದೆ ನಿಂತು ಮಾಡ್ಬಾ ಅಂತ ಕರಿಯಾಕ ಬಂದಾಳ ನೋಡು.
ಯಾಕೆ ಒಟ ಒಟ ಅಂತಿ, ಒಂದಿಟ್ಟು ಸುಮ್ಮನೆ ಇರು. ಹಾ, ಮನಿ ಮುಟ್ಟ ಬಂದಾಳ, ಈಗ ಬಾ ಅಂದೆವ್ವ ಅಂತೇಳಿ ಮಾತಾಡ್ಸ ಕಲಿ, ಬಾ ಅನ್ನ ಕಲಿ.
ಹ್ಞೂ ಬರ್ರಿವಾ, ಬರ್ರಿ ಬರ್ರಿ, ಕುಂದ್ರ ಬರ್ರಿ. ಯಾಕ ಭಾಳ ದಿನಕ್ಕೆ ತವ್ರ ಮನಿ ನೆನಪಾತ್ ಬಿಡವ ನಿನಗೂ. ಎಲ್ಲಿ ನಮ್ಮ ನೊಟ್ರು ನನ್ನ ನೆನಪ ಹಾರಿಲ್ಲನ ಅಂತ ಮಾಡಿದ್ನ್ಯವ.
ಒಂದಿಟ್ಟು ಕೊಂಕ್ ಮಾತಾಡೋದು ಬಿಟ್ಟು ಒಳಗೆ ಹೋಗಿ ಚಾಪ ಮಾಡಿ ಹೋಗ.
ಏ ಹಂಗೇನಿಲ್ಲ ವೈನಿ, ನಾನ ಒಂದು ಮುಖ್ಯವಾದ ವಿಚಾರ ಮಾತಾಡೋದಿತ್ತ, ಅಣ್ಣನ್ ಕೂಡ ನೀನ್ ಕೂಡ, ಅದಕ್ಕೆ ಬಂದೆ. ಏನವ ಯಾಣೆ ಮಗುಗೂ ಏನು ಗೊತ್ತಾತನ? ಅದ್ರ ಬಗ್ಗೆ ನಾ ಮಾತಾಡಕ್ ಬಂದೆ ವೈನಿ. ವೈನಿ ಏನು ಹೇಳಕತ್ತಿ ನೀನು?
ಹಿಂದೆಗಡೆ ಮಾತಾಡೋಣಂತವ, ಮೊದ್ಲೇಕ ಕೈಕಾಲ್ ಮಕ ತಕ್ಕೋರಿ, ಒಂದಿಟ್ಟು ಏನಾರ ತಿನ್ರಿ, ಆಮೇಲೆ ಆರಾಮಾಗಿ ಕುಂತ್ಕೊಂಡು ಮಾತಾಡೋಣಂತ.
ಅಂದಂಗ ಎಲ್ಲದಳ ನನ್ನ ಮುದ್ದಿನ ಸಸಿ? ನಿನ್ನ ಮಗ ಲಕ್ಷ್ಮಣ ನನ್ನ ಮಗಳನ್ನ ಲಗ್ನ ಆಗಂಗಿಲ್ಲ ಆಗಂಗಿಲ್ಲ ಅಂತ ಅಂದ. ಯಾವಾಗ ಅಂದ ನನ್ನ ಮಗಳು ಸೋತ್ ಸುಣ್ಣಾನ ಆಗ್ಬಿಟ್ಲು. ನಾನು ಮೆಟ್ಟ ಬದ್ಲಾಲಿ ಅಂತೇಳಿ ಅವ್ರ ಚಿಗೋನ್ ಹತ್ರ ಅದು ಕಂಪ್ಯೂಟರ್ ಕ್ಲಾಸ್ ಹಚ್ಚೀನಿ.
ಕಂಪ್ಯೂಟರ್ ಲೇ ಅದು, ಕಂಪ್ಯೂಟರ್ ಅಲ್ಲ.
ಹ್ಞೂ ಅದಾಳ.
ತಂಗಿ, ಈಕಿ ಮಾತು ಏನು ಹಚ್ಕೊಂತಿ ಬಿಡು.
ಇಡೀ ಊರಾನ್ ಮಂದಿ ಏನಂತಾರ ಗೊತ್ತನ? ಯವ್ವ ಹೆಣ್ಣು ಮಕ್ಳಿದ್ರ ನಿಮ್ಮಂತ ಹೆಣ್ಣು ಮಗಳು ಇರ್ಬೇಕವ ಅಲ್ಲ, ಎಲ್ಲ ಮಾಡಿಸ್ಕೊಂಡ್ಲು, ಎಲ್ಲ ತೊಳಸ್ಕೊಂಡ್ಲು ಬಳಸ್ಕೊಂಡ್ಲು, ಈಗ ತನಗೆಲ್ಲ ತಲೆ ಕೆಟ್ಟಿದ್ದು ಸುದ್ದಾತು, ಮಕ್ಕಳೆಲ್ಲ ಈಗಾದ್ರು ನಿಮ್ಮನ್ನ ನೆನಪು ಹಾರಿಲ್ಲ ಅಂತೇಳಿ ಅಂದ್ರವ. ತೀರಾ ಉಪಕಾರ ಬೇಡನ, ತವ್ರ ಮನಿದು ಒಂದು ಹೆಣ್ಣು ತೊಗೊಂಡಿದ್ರೆ ಏನಾಕಿತ್ತು ಅಂತೇಳಿ ಎಲ್ಲಾರು ಅಂತಾರೆ ನೋಡು.
ಏ ಮಾಣ್ಗೇಡಿ, ಏನ್ ಮಾತಾಡಕತ್ತೀನಿ? ಬಾಯ್ ಮುಚ್ಕೊಂಡು ಸುಮ್ಮನೆ ಇರ್ತೀಯನ?
ಯವ್ವ ಈಕಿದ ಅದ ರಾಗ ಅದ ತಾಳ ಚಲೋ ಆತು. ಯಾಕ ಒಂದು ಗಂಡು ಒಂದು ಹೆಣ್ಣು ಒಪ್ಕೋಬೇಕು, ಒಪ್ಕೊಂಡು ಮುಂದೆ ನಿಂತು ಲಗ್ನ ಮಾಡಿದ್ರೆ ಅದು ಲಗ್ನ ಅನಿಸ್ಕೊಂತತೆ. ಈಗ ನಾವು ಒತ್ತಾಯ ಮಾಡಿ ಲಗ್ನ ಮಾಡಿದ್ರೆ ಅದು ಎಟ್ರ ಮಟ್ಟಿಗೆ ಸರಿ ಇರ್ತತೆ ಹೇಳು ನೋಡು. ಅದ ವಿಷಯ ಮಾತಾಡಕ್ಕೆ ಬಂದೆ. ನಮ್ಮ ಲಕ್ಷ್ಮಣಗ ಮತ್ತು ಗಾಯತ್ರಿ ತಗೋಬೇಕಂತ. ಹೌದಾ, ಕರೆ ಹೇಳಕತ್ತೀಯ? ನೀವ ನಾ ಯಾಕೆ ಸುಳ್ಳು ಹೇಳಿ?
ನೋಡ್ ತಂಗಿ, ಲಕ್ಷ್ಮಣ್ ಒಪ್ಕೊಂಡ ನಾನೇ ಇದಕ್ಕ.
ವೈನಿ ಏನು ಹೇಳಕತ್ತಿ ನೀನು? ಹ್ಞೂ ನಾನು ಕುಂತ್ಕೊಂಡು ಎಲ್ಲ ಹೇಳಿದೆ, ತಿಳುವಳಿಕೆ ಹೇಳಿದ್ನ್ಯಾ. ಮೊದ್ಲೇಕ ವಾಲಿ ವಾಲಿ ಅನ್ನ, ಮತ್ತೆ ಈಗ ಒಂದಿಟ್ಟು ತಿಳಿಸಿ ಹೇಳಿದ್ನ್ಯಾ, ಹಿಂಗೆ ಹಿಂಗಿಂಗಪ್ಪ ಅಂತೇಳಿ. ಹ್ಞೂ ಅಂತ ಒಪ್ಕೊಂಡ. ಯವ್ವ ಚಲೋ ಆತವ ಯವ್ವ, ನನ್ನಂತ ಖುಷಿ ಪಡಾರಂಕ್ರು ಯಾರೂ ಇಲ್ಲ. ಕಡಿಕರ ನಿನ್ನ ಮಗಗ ನಮ್ಮ ಗಾಯತ್ರಿ ಲಗ್ನ ಆಗ್ಬೇಕಂತ ಅನ್ನಿಸ್ತಲ್ಲ ಸಾಕು. ತಡಿಯವ್ವ, ಇಟ್ಟು ಖುಷಿ ವಿಚಾರ ಹೇಳಿ ಅಂದ್ರೆ ನಿನ್ನ ಬಾಯಿ ಸಕ್ರೆ ತಂದು ಹಾಕಿನ ತಡಿ. ಸಕ್ರೆ ಬೇಡ ತಡಿಯವ್ವ, ಪಾಯಸನ ಮಾಡಿಬಿಡ್ತೀನಿ ರೀ. ಒಂದಿಷ್ಟು ಶಾಗಿ ತೊಗೊಂಬರೋಗ್ರಿ, ಶಾಗಿ ಪಾಯಸ ಮಾಡ್ತೀನಿ. ಇಷ್ಟು ಖುಷಿ ವಿಚಾರ ಹೇಳ.
ಹ್ಮ್, ಆತು.
ನೀವು ಕುಂತಿರಿವ, ಒಂದಿಟ್ಟು ಅಡಿಗೆ ಪಡಿಗೆ ಮಾಡ್ಬಿಡ್ತೀನಿ. ಇಷ್ಟು ಖುಷಿ ವಿಚಾರ ಹೇಳಿಲ್ಲ, ನನಗೆ ಭಾಳ ಖುಷಿ ಆಗತ್ತೈತಿ ಯವ್ವ.
ತಂಗಿ, ನೀ ಕರೆ ಹೇಳಾಕತ್ತೀಯ ಸುಳ್ಳು ಹೇಳಾಕತ್ತೀಯ? ನನಗೆ ಇನ್ನೂ ನಂಬಿಕೆ ಬರೋವಲ್ದು.
ಇಲ್ಲೇನ ಕರೆ ಅಂದ್ರೆ ಹೇಳಾಕತ್ತೀನಿ. ನಮ್ಮ ಲಕ್ಷ್ಮಣ ಒಪ್ಪೇನ ಲಗ್ನಕ್ಕೆ. ಈಗ ಮತ್ತೆ ನಮ್ಮ ಸೊಸಿದನು ಆಕೆ ಅದ ಪರ ಒಂದು ನೌಕರಿ ಆತು, ಅದಕ್ಕೆ ದೊಡ್ಡ ನೌಕರಿನ ಆತಪ್ಪ ಆಕಿದು. ಮತ್ತು ಅದಕ್ಕೆ ಲಕ್ಷ್ಮಣಂದ ಒಂದು ಒಟ್ಟಿಗೆ ಮಾಡಿದ್ರ ಆತಂತ ಲಗ್ನನ.
ಚಲೋ ಆತು ಬಿಡವ. ನೌಕರಿ ಆತ, ಚಲೋ ಆತು ತಗೋ ಹಂಗಾದ್ರ. ಆದ್ರ ಲಕ್ಷ್ಮಣ ಒಪ್ಪ್ಯಾನ?
ಅಯ್ಯೋ, ನಾ ಯಾಕೆ ಸುಳ್ಳು ಹೇಳಿಯಪ್ಪ, ಕರೆ ಅಂದ್ರೆ ನನ್ನ ಮಗ ಒಪ್ಪೇನ ರೀ. ನೀವು ಹೋರಿ, ನಾ ಏನು ಹೇಳಿನಲ್ಲ, ಹೋ ತೊಗೊಂಬರೋಗ.
ಹ್ಮ್.
ವೈನಿ, ಏನು ಮಾತಾಡಕತ್ತಿ ನೀನು? ಅಲ್ಲ, ಲಕ್ಷ್ಮಣ್ ಯಾವಾಗ ಒಪ್ಪಿದ ಈ ಮದುವೆಗೆ? ನೀನು ಕೇಳಾರ್ದ ನೀವು? ಅವನ್ಯಾಕೆ ಕೇಳ್ಬೇಕು? ಅವ್ನು ಕೇಳಿದ್ದಕ್ಕೆ ಏನಂದ್ ನೋಡಿದಿಲ್ಲ. ಅಲ್ಲ, ಒಂದು ಕೂಸೈತಿ ಆಕಿಗೆ. ಹಾಂ, ಅಂತಕಿನ ಲಗ್ನ ಹಾಕಿನ ಅಂತಾನ, ಅಂತಕಿನ ಲಗ್ನ ಮಾಡ್ಲೇನು ನನ್ನ ಮಗಗ? ಯಾರ್ದ ಖುಷಿಗೆ ನನ್ನ ಮಗ ಅಪ್ಪ ಆಗ್ಬೇಕನ? ಹಾಂ, ಆ ಖುಷಿನ ತಂದು ನನ್ನ ಮನೆಯ ಜೋಪಾನ ಮಾಡ್ಬೇಕನ? ಒಲಿವಾ? ಹಾಂ, ಅವ ಹಂಗ ಅಂತಿರ್ತಾನ. ಇಲ್ಲ, ನಾ ನಮ್ಮ ಗಾಯತ್ರಿನ ತಗೊಳಕಿ. ಅವೇನಂತ ನೋಡ್ತೀನಿ ನಡಿ, ನಾ ಹೇಳ್ದಂಗೆ ಕೇಳ್ಬೇಕವ. ವೈನಿ, ಲಗ್ನ ಅಂದ್ರೆ ಒತ್ತಾಯ ಮಾಡಿ ಮಾಡೋದಲ್ಲ, ವಿಚಾರ ಮಾಡು. ನಾ ಎಲ್ಲ ವಿಚಾರ ಮಾಡೀನಿ, ನನ್ನ ಮಾತು ಕೇಳ್ತಾನ. ಹಂಗ ನೀನು ಒಟ್ಟು ಹೇಳು, ಇಬ್ರು ಕುಂತ್ಕೊಂಡು ತಿಳ್ಕೊಳಕ್ ಹೇಳಿದ್ರ ತಿಳ್ಕೊಂತಾನವ. ಏನವ ಯವ್ವ, ನಾನಂಕರು ಬ್ಯಾಡ ಅಂತೀನಿ, ಅದು ಒಂದ ಮಾತಿನ ಹುಡುಗ. ಈ ಒತ್ತಾಯ ಮಾಡಿ ಲಗ್ನ ಮಾಡೋದು ಚಂದ ಅಲ್ಲ ವೈನಿ, ಮುಂದೆ ಈ ಹುಡುಗ ಹುಡುಗಿ ಸುಖವಾಗಿರಂಗಿಲ್ಲ. ಅಯ್ಯೋ, ಮೊದ್ಲೇ ಕಟ್ಟಿ ಸುಪ್ ಪಸಕ್ಕಂತಾವ. ಹ್ಞೂ, ನಾ ತಾವು ಹೊಂದ್ಕೊಂಡು ಹೊಕ್ಕಾವು. ಎಷ್ಟು ಲಗ್ನ ಆಗಿಲ್ಲ ಹಿಂಗ? ಹಾಂ, ಇಷ್ಟ ಇಲ್ಲ ಅಂತ ಎಷ್ಟೋ ಮಂದಿ ಲಗ್ನ ಆದ್ರು. ಯಾಕೆ ನಮ್ಮ ಊರಾಗ ನೋಡಿಲ್ಲನು? ಆ ಮಂಗಳಮ್ಮನ ಮೊಮ್ಮಗ ಲಗ್ನ ಮಾಡಿದ್ರಲ್ಲ, ಹಾಂ, ಅವಂಗೂ ಇಷ್ಟ ಇಲ್ಲ ಅಂತ ಮಾಡಿದ್ರು. ಅವನಂತ ಅವನ ನಾಲ್ಕು ಮಕ್ಕಳನ್ನ ಹೊಡೆದ. ಇನ್ನು ಆಕಿ ಬೀರವ್ವನ ಮಗಳು ಇಷ್ಟ ಇಲ್ಲ ಅಂತಂದ್ಲು. ಹಾಂ, ಹೋಗಿ ಸಾದ್ರ ಮಾವು ಕೊಟ್ಟಿದ್ರು. ಇಷ್ಟ ಇಲ್ಲ ಅಂದ್ರೆ ಏನು ಬಾಯಿ ಮಾಡೋದು ಬಿಟ್ಟು ಬಂದ್ಲನ? ಆಕಿನೂ ಮೂರು ಮಕ್ಕಳನ್ನ ಹೊಡೆದ್ಲು. ನಾ ತಾವು ಸುದ್ದ ಹಾಕೊಂಡು ಹೊಕ್ಕವು.